ನಮಸ್ತೆ ಸ್ನೇಹಿತರೆ, ಕೋಪಿಸಿಕೊಳ್ಳುವ ಹೃದಯದಲ್ಲಿ ಪ್ರೀತಿಸುವ ಗುಣ ಇರುತ್ತೆ. ಆ ಹೃದಯವ ಅರ್ಥ ಮಾಡಿಕೊಂಡು ನೋಡು, ಕೊನೆಯವರೆಗೂ ಜೊತೆಯಾಗಿರುತ್ತೆ. ಒಂದೊಂದು ಹನಿಯಾಗಿ ಬಿದ್ದರೂ ಕಾಲಾಂತರದಲ್ಲಿ ಕೊಡ ನೀರಿನಿಂದ ತುಂಬುವುದು. ಅದೇ ರೀತಿ ಜೀವನದಲ್ಲಿ ನಮಗೆ ಕಾಲಾನುಸಾರ ಆಗುವ ಅನುಭವಗಳು ಪರಿಪಕ್ವವನ್ನಾಗಿಸುತ್ತದೆ. ಜಗತ್ತು ಎಷ್ಟೇ ಬದಲಾಗಲಿ, ನಮ್ಮ ಬಾಂಧವ್ಯ ಚಿರುಆಯುವಾಗಿರಲಿ. ಬದುಕು ಎಷ್ಟೇ ಗೊಂದಲವಾಗಿರಲಿ, ನಮ್ಮ ನಂಬಿಕೆ ಬಲಾಢ್ಯವಾಗಿರಲಿ. ಕುಟುಂಬ ಎಷ್ಟೇ ದೊಡ್ಡದಾಗಲಿ, ನಮ್ಮ ಗೆಳೆತನಕ್ಕೊಂದು ಧಕ್ಕೆ ಬಾರದಿರಲಿ. ವಿಧಿಯ ಆಟ ಎಷ್ಟೇ ಜಟಿಲವಾಗಿರಲಿ, ನಮ್ಮತನ ನಮ್ಮಲ್ಲಿರಲಿ. ಟೀಕಾಕಾರರೇ ನಮ್ಮ ನಿಜವಾದ ಸ್ನೇಹಿತರು, ಏಕೆಂದರೆ ಅವರು ನಮ್ಮ ತಪ್ಪುಗಳನ್ನು ಎತ್ತಿ ತೋರಿಸಿ ಎಚ್ಚರಿಸುತ್ತಾರೆ. ಒಂದು ಕ್ಷಣ ನೋವಾದರೂ ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಅಲ್ಲೇ ಮರೆತು ಮತ್ತೆ ಮಾತನಾಡುವುದೇ ನಿಜವಾದ ಸ್ನೇಹ, ಪ್ರೀತಿ. ಯಾಕೆಂದರೆ ಪ್ರತಿ ಪ್ರೀತಿ ಸ್ನೇಹ ಸಂಬಂಧದಲ್ಲೂ ಮುನಿಸು, ಕೋಪ, ಜಗಳ ಇದ್ದಷ್ಟು ಸಂಬಂಧ ಗಟ್ಟಿಯಾಗುವುದು. ಕೆಲವರು ನಮ್ಮಲ್ಲಿರುವ ಸದ್ಗುಣಗಳನ್ನು ತಳ್ಳಿಹಾಕಿ ಲೋಪದೋಷಗಳನ್ನು ಮಾತ್ರ ಗಮನಿಸುತ್ತಾರೆ. ಹುಡುಕುವವರು ಏನಾದರೂ ಹುಡುಕಲಿ, ನಮಗೆ ನಮ್ಮತನದ ಅರಿವಿರಲಿ. ಯಾರೋ ಏನೋ ಅಂದುಕೊಳ್ಳುತ್ತಾರೆ ಅಂತ ಹೆದರಿ ನೀ ಬದುಕಬೇಡ. ಆಡಿಕೊಳ್ಳುವವರು ಯಾರು ಬಂದು ನಮ್ಮ ಜೀವನ ನಡೆಸುವುದಿಲ್ಲ. ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ಸಮುದ್ರ ಎಂದೂ ನೀರಿಗಾಗಿ ಯೋಚಿಸುವುದಿಲ್ಲ, ತಾನಾಗೇ ನೀರು ಅಲ್ಲಿಗೆ ಹರಿದು ಬರುತ್ತದೆ. ಯಶಸ್ಸು ಮತ್ತು ಕೀರ್ತಿಗಳು ಹಾಗೆ ಒಮ್ಮೆ ಅದಕ್ಕೆ ಬೇಕಾದ ಯೋಗ್ಯತೆ ಗಳಿಸಿದ್ದಲ್ಲಿ ನಮ್ಮನ್ನು ಹಿಂಬಾಲಿಸಿ ಬರುತ್ತದೆ. ಸುಖಕ್ಕೊಂದು ಅರ್ಥ ಬರುವುದೇ ಕಷ್ಟದಿಂದ. ಕಷ್ಟ ಸುಖಗಳ ಹದವಾದ ಮಿಶ್ರಣದಿಂದಲೇ ಜೀವನಕ್ಕೊಂದು ಸೊಗಸು. ನಿಜವಾದ ಮತ್ತು ಪರಿಶುದ್ಧವಾದ ಸ್ನೇಹವು ಸದೃಢ ಆರೋಗ್ಯದಂತೆ. ಜೊತೆಯಲ್ಲಿ ಇರುವವರೆಗೂ ಅದರ ಬೆಲೆ ಅರಿಯದವರು ಅದು ಕೈ ಬಿಟ್ಟು ಹೋದ ನಂತರ ಪರಿತಪಿಸುತ್ತಾರೆ. ನಿಮಗೆ ಶತ್ರುಗಳು ಹುಟ್ಟಬೇಕೆಂದರೆ ನೀವು ಅನ್ಯಾಯ ಮಾಡಬೇಕೆಂದಿಲ್ಲ. ಕೆಲವೊಮ್ಮೆ ಜೀವನದಲ್ಲಿ ನೀವು ಸಾಧಿಸುವ ಯಶಸ್ಸುಗಳು ನಿಮಗೆ ಶತ್ರುಗಳನ್ನು ಸೃಷ್ಟಿ ಮಾಡುತ್ತದೆ. ಪ್ರತಿ ಕ್ಷಣವೂ ಒಂದು ಸವಾಲು, ಪ್ರತಿ ಸವಾಲು ಒಂದು ಅವಕಾಶ, ಪ್ರತಿ ಅವಕಾಶವು ಗುರಿಯತ್ತ ಸಾಗಲು ಸಹಾಯಕ. ಹೀಗಾಗಿ ಪ್ರತಿ ಕ್ಷಣವನ್ನು ನಮ್ಮದಾಗಿಸಿಕೊಳ್ಳೋಣ.
ಪಾಠದ ಹಿಂದಿರುವ ಸೋಲು, ರುಚಿಯ ಹಿಂದಿರುವ ಹಸಿವು, ಪ್ರೀತಿಯ ಹಿಂದಿರುವ ಕೋಪ ಇವೆಲ್ಲ ಬದುಕಿನ ಬೆಲೆ ಹೆಚ್ಚಿಸುತ್ತವೆ. ನಾವು ಮಾಡುವ ಪ್ರತಿ ಪಾಪವೂ ಸಾಲವಿದ್ದಂತೆ, ಎಂದೂ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಮಾಡುವ ಪ್ರತಿ ಒಳ್ಳೆಯ ಕೆಲಸ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡಿದಂತೆ ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬರುತ್ತದೆ. ಎಲ್ಲ ಸಂದರ್ಭಗಳಲ್ಲಿಯೂ ಮಾತನಾಡಬೇಕು ಎಂಬ ಆತುರ ಬೇಡ. ಅನೇಕ ಸಲ ಮಾತಿಗಿಂತ ಮೌನವೇ ಪರಿಸ್ಥಿತಿಯನ್ನು ಚೆನ್ನಾಗಿ ನಿಭಾಯಿಸುತ್ತದೆ. ಬೇವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲುವುದಿಲ್ಲ. ಒಂದು ವೇಳೆ ಸೋತರೂ ಅದೃಷ್ಟ ಕೈಕೊಟ್ಟು ಸೋತಿರುತ್ತಾನೆಯೇ ಹೊರತು ಪ್ರಯತ್ನದಿಂದ ಅಲ್ಲ. ಓಕೆ ಸ್ನೇಹಿತರೆ, ನಮ್ಮ ಇಂತಹ ಹಿತನುಡಿಗಳು ನಿಮಗೆ ಇಷ್ಟವಾದಲ್ಲಿ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.